ಮಕ್ಕಳೇ, ಇವತ್ತು ಯಾವ ಕತೆ ಹೇಳ್ಕೊಡ್ಲಿ?
ಅಮ್ಮ ಅಮ್ಮ, ದಾನಿಯೇಲನ ಕತೆ ಹೇಳಮ್ಮ.
ಸರಿ ಚಿನ್ನಿ, ದಾನಿಯೇಲಂದೇ ಕತೆ ಹೇಳ್ಕೊಡ್ತೀನಿ. ಹೌದು, ದಾನಿಯೇಲ ಯಾಕಿಷ್ಟ ನಿನಗೆ?
ಅಮ್ಮ, ದೇವರಿಗೆ ದಾನಿಯೇಲ ಅಂದರೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ಅವನಂದ್ರೆ ನಂಗೆ ತುಂಬ ಇಷ್ಟ.
ಹೌದಾ? ದಾನಿಯೇಲನ ಕಂಡ್ರೆ ದೇವರಿಗೆ ಯಾಕಿಷ್ಟ ನಿನಗೆ ಗೊತ್ತಾ?
ಗೊತ್ತಿಲ್ಲ ಅಮ್ಮ, ನೀವು ಹೇಳ್ಕೊಡಿ.
ಖಂಡಿತ ಹೇಳ್ಕೊಡ್ತೀನಿ ಚಿನ್ನಿ. ದಾರ್ಯವೇಶ ಅಂತ ಒಬ್ಬ ಪರ್ಷಿಯನ್ ರಾಜ ಇರ್ತಾನೆ. ಆ ರಾಜ ಬ್ಯಾಬಿಲೋನ್ ಸಂಸ್ಥಾನವನ್ನು ವಶ ಮಾಡಿಕೊಂಡು ಆ ದೇಶದ ಮೇಲೆ ಬೇರೆ ಬೇರೆ ಭಾಗಗಳಲ್ಲಿ 120 ಮಂದಿ ದೇಶಾಧಿಪತಿಗಳನ್ನ ಇಟ್ಟು ಅವರಿಗೆ ಲೆಕ್ಕ ಕೊಡುವಂತೆ 3 ಅಧಿಕಾರಿಗಳನ್ನ ನೇಮಿಸ್ತಾನೆ. ಆ ಮೂವರು ಅಧಿಕಾರಿಗಳಲ್ಲಿ ದಾನಿಯೇಲನೂ ಒಬ್ಬ ಆಗಿರ್ತಾನೆ. ಆದರೆ ರಾಜ ಇವನ ಬುದ್ಧಿನ, ಇವನ ಜ್ಞಾನನ, ಇವನ ವಿವೇಕವನ್ನು, ಇವನ ನಂಬಿಗಸ್ತಿಕೆಯನ್ನು ನೋಡಿ ಇವರೆಲ್ಲರ ಮೇಲೆ ಅಧಿಕಾರಿಯಾಗಿ ಅವನನ್ನು ಮಾತ್ರ ಇಡ್ತಾನೆ. ಅದನ್ನು ಕಂಡು ಇನ್ನಿಬ್ಬರು ಇರ್ತಾರಲ್ವ ಇವನ ಜೊತೆ, ಅವರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಹೆಂಗಾದರೂ ಮಾಡಿ ಈ ದಾನಿಯೇಲನ ಮೇಲೆ ಅವನ ಕೆಲಸದ ವಿಷಯದಲ್ಲಿ ತಪ್ಪು ಹೊರಿಸ್ಬೇಕು ಅಂತ ಸಮಯ ಕಾಯ್ತಾ ಇರ್ತಾರೆ ಈ ಇಬ್ಬರು. ಆದರೆ ದಾನಿಯೇಲ ಅವನ ಕೆಲಸದಲ್ಲಿ ಶ್ರದ್ಧೆ, ನಿಷ್ಠೆ, ಜವಾಬ್ದಾರಿಯಾಗಿಯೇ ನಡ್ಕೊಳ್ತಾನೆ, ಎಲ್ಲೂ ತಪ್ಪು ಮಾಡಲ್ಲ. ಅವಾಗ ಇವರು ಯೋಚನೆ ಮಾಡ್ತಾರೆ, ಇವನನ್ನು ಕೆಲಸದ ವಿಷಯದಲ್ಲಿ ತಪ್ಪು ಹುಡ್ಕೋಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಒಂದು ಕೆಲಸ ಮಾಡೋಣ. ಹೆಂಗೂ ದಾನಿಯೇಲ ದೇವರನ್ನ ಕಂಡ್ರೆ ಪ್ರೀತಿ ಮಾಡ್ತಾನೆ, ಮೂರಾವರ್ತಿ ದಿನಕ್ಕೆ ಪ್ರಾರ್ಥನೆ ಮಾಡ್ತಾನೆ, ಈ ಭಕ್ತಿಯ ವಿಷಯನ ಇಟ್ಕೊಂಡು ಇವನ ಮೇಲೆ ತಪ್ಪು ಹೊರಿಸೋಣ ಅಂಥೇಳಿ ಎಲ್ಲರೂ ಸೇರ್ಕೊಂಡು ರಾಜನ ಹತ್ರ ಬರ್ತಾರೆ. ರಾಜ ರಾಜ, ಇನ್ನು 30 ದಿನ ನಮ್ಮ ಆಸ್ಥಾನದಲ್ಲಿ ನಿನಗೆ ಬಿಟ್ಟು ಇನ್ನು ಯಾವ ದೇವರಿಗೂ ಯಾವ ಮನುಷ್ಯರಿಗೂ ಜನ ಅಡ್ಡ ಬೀಳಬಾರ್ದು ಅಂತ ರಾಜಾಜ್ಞೆ ಮಾಡು. ಆಗ ಯಾರಾದರೂ ಅದನ್ನು ಮೀರಿ ಯಾವುದಕ್ಕಾದರೂ ಅಡ್ಡ ಬಿದ್ದರೆ ಅಂಥವ್ರನ್ನ ಖಡಾ ಖಂಡಿತವಾಗಿ ಮುಲಾಜಿಲ್ದೆ ಸಿಂಹದ ಗವಿಲಿ ಹಾಕಬೇಕು ಅಂತ ಶಾಸನನ ಬರ್ಸು ಅಂತ ಹೇಳ್ತಾರೆ. ರಾಜನು ಯೋಚನೆ ಮಾಡದೆ ಇವ್ರು ಹೇಳ್ದಂಗೆ ಕೇಳ್ತಾನೆ. ಈ ರಾಜನು ಎಷ್ಟು ಬುದ್ಧಿವಂತನಪ್ಪ, ಅವ್ರು ಹೇಳಿದ್ರಂತೆ ಇವನು ಕೇಳಿದ್ನಂತೆ. ಮಕ್ಕಳೇ, ಯಾರು ಏನೇ ಹೇಳಿದ್ರು ವಿವೇಚನೆ ಮಾಡದೆ ಕೆಲಸ ಮಾಡಬಾರ್ದು. ಆದರೆ ಈ ರಾಜ ನೋಡಿ ಅದಕ್ಕೆ ಸೈನ್ ಹಾಕ್ಬಿಟ್ಟ. ಆನಂತರ ದಾನಿಯೇಲ ಇದನ್ನು ಕೇಳಿಸ್ಕೊಂಡ್ರೂ ಕೂಡ ದೇವರನ್ನು ಪ್ರಾರ್ಥಿಸೋದನ್ನ ಬಿಡಲಿಲ್ಲ. ತನ್ನ ಮನೆಗೆ ಹೋಗಿ ದಿನಕ್ಕೆ ಹೇಗೆ ಮೊದಲಿನಂತೆ 3 ಟೈಮ್ ಪ್ರಾರ್ಥನೆ ಮಾಡ್ತಿದ್ನೋ ಅದೇ ಥರ ಪ್ರಾರ್ಥನೆ ಮಾಡಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದ. ಇದನ್ನ ಎಲ್ಲರೂ ಗುಂಪಾಗಿ ಅವನಿಗೆ ಗೊತ್ತಾಗ್ದಂಗೆ ನೋಡಿ ಅದನ್ನ ರಾಜನ ಹತ್ರ ಬಂದು ಚಾಡಿ ಹೇಳ್ಬಿಟ್ರು. ಈ ರಾಜ ಯೋಚನೆ ಮಾಡದೆ ಆ ಜನ ಹೇಳಿದ ತಕ್ಷಣ ಮೂರ್ಖನ್ ಥರ ಶಾಸನ ಏನೋ ತಂದ. ಆದರೆ ದಾನಿಯೇಲನ ಮೇಲೆ ಜನ ತಪ್ಪಿಸಿದ ತಕ್ಷಣ ಇವನಿಗೆ ಸಿಟ್ಟು ಬರಲಿಲ್ಲ, ಬದಲಾಗಿ ತುಂಬ ದುಃಖ ಆಯಿತು. ಹೆಂಗಾದ್ರೂ ಮಾಡಿ ಅವನನ್ನು ತಪ್ಪಿಸ್ಬೇಕು ಅಂತ ಇಡೀ ರಾತ್ರಿ ಯೋಚನೆ ಮಾಡ್ದ. ಇದು ಜನಗಳಿಗೆ ಗೊತ್ತಾಯ್ತು. ಅವ್ರು ಬಿಡ್ತಾರಾ? ಬೆಳಗ್ಗೆ ರಾಜನ ಹತ್ರ ಬಂದು ರಾಜಂಗೆ ಹೇಳ್ತಾರೆ, ರಾಜ, ಮೇದ್ಯ ಪರ್ಷಿಯರಲ್ಲಿ ಯಾವುದು ಶಾಸನ ತಂದರೂ ಅದನ್ನು ಬದಲಾಯಿಸೋಕ್ಕಾಗಲ್ಲ, ಒಂದು ಸಲ ಸೈನ್ ಮಾಡಿದ್ರೆ ಮುಗೀತ್ ಅಂತ ಹೇಳಿ ದಾನಿಯೇಲನ ಸಿಂಹದ ಗವಿಗೆ ಹಾಕ್ಸು ಅಂತಾರೆ. ರಾಜನು ಒಪ್ಪಿಗೆ ಕೊಟ್ಬಿಡ್ತಾನೆ. ಆಮೇಲೆ ದಾನಿಯೇಲನ ತಂದು ಎಲ್ಲರೂ ಸಿಂಹದ ಗವಿಗೆ ಹಾಕ್ಬಿಡ್ತಾರೆ. ಅದ್ರ ಮೇಲೆ ರಾಜನ ಮುದ್ರೆ ಕೂಡ ಹಾಕಿಸ್ಬಿಡ್ತಾರೆ. ರಾಜನ್ಗೋ ಇಡೀ ರಾತ್ರಿ ನಿದ್ದೆ ಬರಲ್ಲ. ರಾತ್ರಿ ಇಡೀ ಉಪವಾಸ ಇದ್ದು ಮುಂಜಾನೆ ಎಲ್ಲರಿಗಿಂತ ಮುಂಚೆ ಎದ್ದು ಆ ಗವಿ ಹತ್ರ ಹೋಗಿ ದುಃಖದಿಂದ, ದಾನಿಯೇಲನೇ, ದಾನಿಯೇಲನೇ, ಜೀವಸ್ವರೂಪನಾದ ದೇವರ ಸೇವಕನೇ, ನೀನು ನಿತ್ಯವೂ ಭಜಿಸುವ ದೇವರು ನಿನ್ನನ್ನು ಸಿಂಹಗಳ ಬಾಯಿಂದ ಬಿಡಿಸಿದನೋ ಅಂತ ಕೇಳ್ತಾನೆ. ಆಗ ಗವಿಯೊಳಗಿಂದ ದಾನಿಯೇಲ ಹೇಳ್ತಾನೆ, ಅರಸೇ, ಚಿರಂಜೀವಿಯಾಗಿರು, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಂದ ನನ್ನನ್ನು ಬಿಡಿಸಿದಾನೆ, ಅವುಗಳಿಂದ ನನಗೆ ಯಾವ ಕೇಡು ಮಾಡಿಲ್ಲ, ಯಾಕಂದರೆ ನಾನು ಅವನ ದೃಷ್ಟಿಗೂ ನಿರ್ಮಲನಾಗಿ ಕಂಡು ಬಂದೆ, ರಾಜನಾದ ನಿನಗೂ ಯಾವ ದ್ರೋಹ ಮಾಡಲಿಲ್ಲ ಅಂತ ಹೇಳಿದ ತಕ್ಷಣ ರಾಜನಿಗೆ ತುಂಬ ಖುಷಿಯಾಗ್ಬಿಡ್ತದೆ. ದಾನಿಯೇಲನ ಗವಿಯೊಳಗಿಂದ ಮೇಲೆ ಕೆತ್ತಿಸ್ಬಿಡ್ತಾನೆ. ರಾತ್ರಿಯೆಲ್ಲ ಸಿಂಹದ ಜೊತೆನೇ ಇದ್ರೂ ದಾನಿಯೇಲ ದೇವರಲ್ಲಿ ನಂಬಿಕೆ ಇಟ್ಟಿದ್ರಿಂದ ಅವನಿಗೆ ಯಾವ ಕೇಡು ಆಗಿರೋಲ್ಲ. ಆಮೇಲೆ ರಾಜ ಯಾರು ಇವ್ರ ಮೇಲೆ ಚಾಡಿ ಹೇಳಿರ್ತಾರಲ್ವ ಅವ್ರನ್ನೆಲ್ಲ ತಂದು ಅದೇ ಸಿಂಹದ ಗವಿಗೆ ಹಾಕಿಸ್ತಾನೆ. ಆ ಸಿಂಹಗಳು ಇವ್ರನ್ನೆಲ್ಲ ತಿನ್ಕೊಬಿಡ್ತದೆ. ಆಮೇಲೆ ರಾಜ ದಾನಿಯೇಲ ನಂಬಿರುವ ದೇವ್ರನ್ನೇ ಇಡೀ ರಾಜ್ಯದವರೆಲ್ಲ ಪೂಜಿಸಬೇಕು ಅಂತ ಆಜ್ಞೆ ತರ್ತಾನೆ. ಮಕ್ಕಳೇ, ಈ ಕಥೆಯಿಂದ ಏನು ತಿಳ್ಕೊಬೋದು? ದೇವರಲ್ಲಿ ನಾವು ಭಯಭಕ್ತಿ ಉಳ್ಳವರಾಗಿರಬೇಕು. ಹಾಗೆ ನಮಗೆ ಕೊಟ್ಟಿರುವ ಎಲ್ಲ ಕೆಲಸಗಳಲ್ಲಿ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಇರಬೇಕು. ಮಕ್ಕಳೇ, ನಿಮಗೊಂದು ವಿಷಯ ಗೊತ್ತಾ? ಸಿಂಹ ಯಾವುದೇ ಕಾರಣಕ್ಕೂ ತನ್ನ ಬೇಟೆಯನ್ನು ಬಿಟ್ಕೊಡೋದೇ ಇಲ್ಲ. ಆದರೂ ದಾನಿಯೇಲ ಸಿಂಹದ ಗವಿಲಿದ್ರೂ ಅವನನ್ನು ತಿಂದಿಲ್ಲ ಅಂದರೆ ಅದಕ್ಕೆ ಕಾರಣ ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದು. ಅದಕ್ಕೆ ದೇವರ ವಚನ ಹೇಳೋದು, ಯೆಹೋವನು ತನ್ನಲ್ಲಿ ಭಯಭಕ್ತಿ ಉಳ್ಳವರ ಸುತ್ತಲೂ ಆತನ ದೂತರನ್ನು ದಂಡಿಸಿ ಕಾವಲಾಗಿದ್ದು ಕಾಪಾಡ್ತಾನೆ ಅಂತ. ಮಕ್ಕಳೇ, ನೀವು ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿದ್ರೆ ದೇವರು ನಿಮ್ಮನ್ನೂ ಸಹ ಎಲ್ಲ ಕೇಡಿನಿಂದ ತಪ್ಪಿಸ್ತಾನೆ.